ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ನೀವು ಎಷ್ಟು ಬೇಕಾದ್ರೂ ಬಡ್ದುಕೊಳ್ಳಿ, ಎಷ್ಟು ಬೇಕಾದ್ರೂ ಒಂದು ಮಾಡುವಂತಹ ಕೆಲಸವನ್ನ ಮಾಡಿ, ಆದರೆ ಈ ದೇಶದಲ್ಲಿ ಹಿಂದೂ ಮುಸಲ್ಮಾನರನ್ನ ಒಂದಾಗಿರೋದಕ್ಕೆ ಬಿಡೋದಿಲ್ಲ. ಎಂಥ ದುರಂತ ನೋಡಿ. ಅಬ್ದುಲ್ ಕಲಾಂ, ಕೆ.ಕೆ. ಅಹಮದ್, ಆರಿಫ್ ಮೊಹಮ್ಮದ್ ಖಾನ್ ಅಂತಹವರ ಮಾತನ್ನ ಆದರ್ಶವಾಗಿ ಪಾಲಿಸಲ್ಲ. ಆದ್ರೆ ಈ owaisi, tauqeer raza ಅಂತಹ ಮೌಲಾನಗಳು ಹೇಳಿದನ್ನ ವೇದವಾಕ್ಯ ಅಂತ ಅಂದುಕೊಳ್ತಾರೆ. tauqeer raza ಈತ ಬರೇಡಿ ಮೂಮೆಂಟ್ ನ ಹೆಡ್ ಆದಂತಹ ಅಹಮದ್ ರಜಾ ಖಾನ್ ಅವರ ಮೊಮ್ಮಗ. ಈಗ yogi adithyanath ಅವರಿಗೆ ವಾರ್ನಿಂಗ್ ಅನ್ನು ಕೊಟ್ಟು ಸುದ್ದಿಯಲ್ಲಿದ್ದಾನೆ. ಯೋಗಿಜ ಬುಲ್ಡೋಸರ್ ಆಕ್ಷನ್ ವಿರುದ್ಧ ಸರ್ಕಾರಕ್ಕೆ ವಾರ್ನ್ ಮಾಡ್ತಾನೆ. ಅದ್ರ ಜೊತೆಗೆ ಮುಸಲ್ಮಾನರು ಏನಾದ್ರೂ ಕಾನೂನನ್ನ ಕೈಗೆ ತಗೊಂಡ್ರೆ ಹಿಂದೂಗಳಿಗೆ ಅವಿತುಕೊಳ್ಳೋದಕ್ಕೆ ಕೂಡ ಜಾಗ ಇರಲ್ಲ, ಈ ರೀತಿ ಆವಾಜು ಕೂಡ ಹಾಕ್ತಾನೆ.
कि हमने अपने नौजवानों को कंट्रोल किया हुआ है, अगर कंट्रोल से बाहर हो गए तो हुकूमत के लिए बड़ी दिक्कतें पेश आ जाएंगी। जैसे आपने देखा होगा कि गीजर में सेफ्टी वाल्व लगा होता है, लावा अंदर अंदर बहुत पनप रहा है, बहुत बड़ा ब्लास्ट हो सकता है। मैंने ये छोटा सा काम करके लोगों के जज्बात को कंट्रोल करने की कोशिश की है और सेफ्टी वाल्व का काम किया है। मैंने उस प्रेशर को दूसरे रास्ते से निकाला है ताकि वो जो हमारे शहर का अमन खराब ना हो। हुकूमत को हमारा इसमें साथ देना चाहिए। अगर हुकूमत दंगा और फसाद चाहती है तो हम तैयार हैं, न पुलिस की लाठी से डरते हैं न गोली से डरते हैं। धामी पागल हो चुका है। उसने ये देखा कि नरेंद्र modi ने जब वो मुख्यमंत्री हुआ करता था तब उसने गोधरा कांड कराया, फसाद कराया, मुसलमानों का कत्लेआम कराया, प्रधानमंत्री बन गया। तो अब ये छोटे छोटे मेंढकियों ने भी पैर बढ़ाना शुरू किया है कि नरेंद्र modi प्रधानमंत्री बन गया तो हम भी मुसलमानों को सताएंगे तो शायद हम भी प्रधानमंत्री बन जाएंगे। ये तरीके जो है ये हमारे देश को बर्बाद करने का काम कर रहे हैं। अब किसी किस्म का बुलडोजर बर्दाश्त नहीं किया जाएगा। हम जितना अपने नौजवानों को कंट्रोल कर सकते थे कर चुके हैं।
ಯುಪಿಯಲ್ಲಿ ಈ tauqeer raza ಅನ್ನೋದು ಒಂದು ಮಾರ್ಕೆಟ್ ಇದೆ. ಇವನದ್ದು ಅಥವಾ ಇವನ ಸಹೋದರನದ್ದು ಗೊತ್ತಿಲ್ಲ. ಇದೇ 2024ರ ಜನವರಿಯಲ್ಲಿ ಯೋಗಿಜಿ ಸರ್ಕಾರ ಅದನ್ನ ಇಲ್ಲೀಗಲ್ ಅಂತ ಹೇಳಿ ನೋಟಿಸ್ ಅನ್ನು ಕೊಡುತ್ತೆ. ಫೆಬ್ರವರಿ 4ನೇ ತಾರೀಕಿಗೆ ಪೂರ್ತಿ ಮಾರ್ಕೆಟ್ ಅನ್ನ ಬುಲ್ಡೋಸರ್ ಬಂದು ನೆಲಸಮ ಮಾಡಿ ಹೋಗುತ್ತೆ.
tauqeer raza ಯುಪಿಯಿಂದ ಪಾಕಿಸ್ತಾನದವರೆಗೂ ಕೂಡ ಲಿಂಕ್ ಇರುವಂತಹ ಮುಲ್ಲಾ. ಯೋಗಿಜಿ ಇಂಥವರನ್ನ ಕೂಡ ಬಿಡೋರಲ್ಲ. ಈತನಿಗೆ ಉರಿ ತಡ್ಕೊಳ್ಳೋದಕ್ಕಾಗದೆ ಫೆಬ್ರವರಿ 4ನೇ ತಾರೀಕಿಗೆ ಮುಸಲ್ಮಾನರಿಗೊಂದು ಕರೆಯನ್ನ ಕೊಡ್ತಾನೆ. ಏನಂತ? ಎಲ್ಲರೂ ಅಖಾಡಕ್ಕೆ ಇಳಿರಿ ಅಂತ. ಆದ್ರೆ ಆತನ ಹಣೆ ಬರಹ ನೋಡಿ ಅದೇ ಸಮಯಕ್ಕೆ ಜ್ಞಾನವ್ಯಾಪಿಯ ಆದೇಶ ಕೂಡ ಬರುತ್ತೆ. ಜ್ಞಾನವ್ಯಾಪಿಯಲ್ಲಿ ಪೂಜೆಗೆ ಅವಕಾಶ ಕೂಡ ಸಿಗತ್ತೆ. ಇನ್ನು ಈ ಕಡೆ ನೋಡಿದ್ರೆ ಉತ್ತರಾಖಂಡದಲ್ಲಿ UCC ಜಾರಿಗೆ ಬರುತ್ತೆ. ಅದಾದ ನಂತರ ಅಲ್ಲಿ ಧಮಿ ಗಲಭೆಕೋರರಿಗೆ ಯಾವ ರೀತಿ ಉತ್ತರವನ್ನು ಕೊಡ್ತಾರೆ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಇವೆಲ್ಲವೂ ಹೆಂಗಾಯ್ತು ಅಂತ ಹೇಳಿದ್ರೆ ಒಂದು ದೊಡ್ಡ ಬಂಡೆ ಕಲ್ಲನ್ನು ತಂದು ತೌಫೀಕ್ ಎದೆ ಮೇಲೆ ಹಾಕದಾಗ ಆಯ್ತು ನೋಡಿ. ಮುಲ್ಲಾ ಫುಲ್ ಕನ್ಫ್ಯೂಸ್ ಆಗಿ ಓಡೋಗ್ತಾನೆ. ಅಲ್ಲಿ ಯಾರನ್ನ ಮೀಟ್ ಮಾಡ್ದ ಅನ್ನುವಂಥದ್ದು ಗೊತ್ತಾಗಲ್ಲ. ಅಂಡ್ ಅಲ್ಲಿಂದ ಬಂದು ಕೂಡಲೇ ಒಂದು ವಿಡಿಯೋವನ್ನ ಮಾಡ್ತಾನೆ. ಮೀಟಿಂಗ್ ಎಲ್ಲ ತುಂಬಾ ಚೆನ್ನಾಗಾಗಿದೆ, ಎಲ್ಲರೂ ತಯಾರಾಗಿ ಅಂತ ಬೆಂಬಲಿಗರಿಗೊಂದು ಸಂದೇಶವನ್ನ ಕೊಡ್ತಾನೆ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಕ್ರಿಮಿನಲ್ ಯಾವಾಗ್ಲೂ ಕೂಡ ಒಂದು ಸ್ಥಳದಲ್ಲಿ ಬಂದು ಹೋದ ಅಂತ ಹೇಳಿದ್ರೆ ಅದೊಂದು ಸಾಕ್ಷ್ಯನ ಬಿಟ್ಟು ಹೋಗಿರ್ತಾನೆ ಅಲ್ವಾ? ಹಾಗೆ ಈತ ಕೂಡ ಒಂದು ಸಾಕ್ಷ್ಯನ ಬಿಟ್ಟಿದ್ದ. ಏನು, ಈತನ ಗಾಡಿ ನಂಬರ್ ನೋಡಿದಾಗ ಗೊತ್ತಾಗತ್ತೆ ಈತ ದಿಲ್ಲಿಗೆ ಹೋಗಿ ಬಂದಿದ್ದ ಅಂತ. ದಿಲ್ಲಿಯಲ್ಲಿ ಈತ ಯಾರನ್ನ ಮೀಟ್ ಮಾಡಿದ್ದ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಆಶ್ಚರ್ಯ ಆಗತ್ತೆ. ಆತ ಮೀಟ್ ಮಾಡಿದ್ದು ಪ್ರಿಯಾಂಕಾ ವಾದ್ರಾಳನ್ನ. ಈ ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೋ ಅಂತ ಹೇಳ್ತಾರಲ್ಲ, ಅದು ಬಹುಶಃ ಇಂಥವ್ರನ್ನ ನೋಡಿಯೇ ಹೇಳಿರ್ಬೇಕು. ಅಂಡ್ ಈತ ಸಾಧಾರಣದವನಲ್ಲ, ಭಯಂಕರ ಖತರ್ನಾಕ್. ಕಲ್ಲು ಹಿಡಿದು ಎಸೆಯುವಂತಹ ಶಾಂತಿ ಪ್ರಿಯರನ್ನ ಸೃಷ್ಟಿಸುವಂಥದ್ದು ಈತನ ಕೆಲಸ. ಅದಾದ ನಂತರ ಅವರನ್ನ ದೇಶದ ಮೂಲೆ ಮೂಲೆಗೆ ಸರಬರಾಜು ಮಾಡಿ ದೊಡ್ಡವರು ಹೇಳ್ದ ಕೂಡಲೇ ಗಲಭೆಯನ್ನ ಎಬ್ಬಿಸುವಂಥದ್ದು ಈತನ ಕೆಲಸ. ಇದಕ್ಕೆ ಬೇಕಾಗುವಂಥ ದುಡ್ಡು ಪಾಕಿಸ್ತಾನ ಅಥವಾ ಡೆಲ್ಲಿಯಲ್ಲಿ ಕೂತವರಿಂದ ಬರುತ್ತೆ. ಅದೇ ಈ ಬಾರಿ ಡೆಲ್ಲಿಗೆ ಹೋಗಿ ಮೀಟ್ ಮಾಡಿದ್ರಲ್ಲ, ಆ ಕುಟುಂಬದಿಂದ ಬರತ್ತೆ. ಇದ್ರಲ್ಲಿ ತಪ್ಪು ಹಿಂದೂಗಳದ್ದು ಇದೆ. 1947ರಿಂದ ಇಲ್ಲಿಯವರೆಗೂ ಕೂಡ ಮಸೀದಿ ಮದ್ರಸಾ ಕಟ್ಟೋದೇ ಪುಣ್ಯದ ಕೆಲಸ ಅಂತ ಅಂದುಕೊಂಡ್ರು.
ಆದ್ರೆ ದುರಂತ ಏನ್ ಗೊತ್ತಾ? ಅದೇ ಮಸೀದಿಯಲ್ಲಿ, ಅದೇ ಮದ್ರಸಾಗಳಲ್ಲಿ ಹಿಂದೂಗಳನ್ನ ಕಾಫೀರರು ಅಂತ ಹೇಳಿಕೊಡ್ತಾರೆ. ಈಗಲೂ ಹೇಳ್ಕೊಡ್ತಿದ್ದಾರೆ. ಕಾಫೀರರನ್ನ ಕೊಲ್ಲೋದಕ್ಕೆ ಡೆಲ್ಲಿಯಲ್ಲಿ ಇದ್ದವರು ಹಣವನ್ನ ಕೊಡಬೇಕಾದ್ರೆ ಇವ್ರಿಗೆ ಏನಾಗ್ಬೇಕು? ಕಾಫೀರರು ಅಂತ ಹೇಳಿ ಹಿಂದೂಗಳ ತಲೆನ ಕತ್ತರಿಸ್ತಾರೆ. ಕುರ್ಆನ್ ಹೆಸರಲ್ಲಿ, ಮಸೀದಿಯ ಹೆಸರಲ್ಲಿ, ಮತದ ಹೆಸರಲ್ಲಿ ದ್ವೇಷವನ್ನ ಹುಟ್ಟಿಸಿ ಹಿಂದೂಗಳ ಹತ್ಯೆಗೆ ತಯಾರಿಯನ್ನ ಮಾಡೋದಕ್ಕೆ tauqeer raza ಅಂತವರು ಇದ್ದೇ ಇರ್ತಾರೆ. ಆದ್ರೆ 2014ರ ನಂತರ modiji ಅಧಿಕಾರಕ್ಕೆ ಬಂದ ಮೇಲೆ ಇವರ ಎಲ್ಲಾ ಆಟಗಳು ಬಂದಾದವು. modiji muslim ಸಮುದಾಯವನ್ನ ಅಭಿವೃದ್ಧಿ ಮಾಡೋದಕ್ಕೆ ಶುರು ಮಾಡ್ತಾರೆ. muslim ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಕೊಡ್ತಾರೆ. ಅಂಡ್ ಈ ಕಡೆ ನೋಡಿದ್ರೆ ಹಿಂದೂಗಳಿಗೆ ಕೂಡ ರಕ್ಷಣೆಯನ್ನ ನೀಡ್ತಾ ಹೋಗ್ತಾರೆ. modiji ಮೊನ್ನೆ ಸದನದಲ್ಲಿ owaisi ಗೆ ಕೊಟ್ಟಂತ ಉತ್ತರವನ್ನು ನೋಡಿದ್ರೆ ಗೊತ್ತಾಗತ್ತೆ, modiji ಯಾವುದೇ ಧರ್ಮ, ಯಾವುದೇ ಮತ, ಜಾತಿ ಅಂತ ನೋಡದೆ ಎಲ್ಲರನ್ನ ಕೂಡ ಸಮಾನವಾಗಿ ನೋಡ್ತಾ ಇದ್ದಾರೆ.
नरेंद्र modi इस मुल्क में तारीख लिखना चाहते हैं। क्या तारीख लिखना चाहते हैं? कि मैंने इस देश को, गांधी अंबेडकर के देश को मैंने हिंदू राष्ट्र बना दिया। मैं उम्मीद करता हूं कि हमारे भारत के हमारे हिंदू भाई देश के प्रधानमंत्री की सोच को नाकाम करेंगे, उन पर है। और याद रखिए, 17 करोड़ मुसलमान आज गम और गुस्से में हैं।
हो सकता है आपके यहाँ फिशरमैन माइनॉरिटी के ना हो, हो सकता है आपके यहाँ पशुपालक माइनॉरिटी के ना हो, हो सकता है किसान आपके यहाँ माइनॉरिटी के ना हो, हो सकता है महिलाएं आपके यहाँ माइनॉरिटी में ना हो, हो सकता है कि आपके यहाँ युवा में माइनॉरिटी। क्या हो गया है दादा? क्या देश के युवा जी की बात होती है? समाज के सब वर्ग नहीं होते हैं क्या? देश की नारी की बात होती है? देश की सभी नारी नहीं होती है? कब तक टुकड़ों में सोचते रहोगे? कब तक समाज को बांटते रहोगे?
modiji ಯಾವುದೇ ಯೋಜನೆಯನ್ನ ಒಂದು ಧರ್ಮ, ಒಂದು ಮತ ಅಥವಾ ಒಂದು ಜಾತಿಯನ್ನು ನೋಡಿ ನೀಡಿದವರು ಅಲ್ಲ. ಯಾರಿಗೆ ಅನಿವಾರ್ಯ ಇದೆ ಅವರೆಲ್ಲರಿಗೂ ಕೂಡ ಅದು ಸಿಗೋ ಹಾಗೆ ಮಾಡ್ತಾರೆ. ಇಡೀ ದೇಶವೇ ನನ್ನ ಕುಟುಂಬ ಅನ್ನೋ ಹಾಗೆ ನೋಡ್ಕೊಳ್ತಾರೆ. ತಪ್ಪು ಮಾಡಿದ್ರು ಕೂಡ ಅಷ್ಟೇ ನಿಷ್ಪಕ್ಷಪಾತವಾಗಿ ದಂಡಂ ದಶಗುಣಂ ಅಸ್ತ್ರವನ್ನ ಪ್ರಯೋಗ ಮಾಡ್ತಾರೆ. ಕೆಲವರು ಹೇಳ್ತಾರಪ್ಪ, ಓದಿರೋ ಮುಸಲ್ಮಾನರು ಒಳ್ಳೆಯವರು ಅಂತ. ಆದ್ರೆ ನನ್ನ ಪ್ರಕಾರ ಅದು ತಪ್ಪು. ಯಾಕೆ ಅಂತ ಹೇಳ್ತೀನಿ. ಎಲ್ಲಿವರೆಗೂ ಮುಸಲ್ಮಾನನ ಬಾಯಲ್ಲಿ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಅನ್ನುವಂತಹ ಘೋಷಣೆ ಬರೋದಿಲ್ವೋ ಆತ ಒಳ್ಳೆಯವನು ಅಂತ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಸುಷ್ಮಾ ಸ್ವರಾಜ್ ಪಾರ್ಲಿಮೆಂಟ್ ಅಲ್ಲಿ ಒಂದು ಭಾಷಣವನ್ನ ಮಾಡ್ತಾರೆ. ನಮ್ಮ ಭಾರತ ಸ್ವತಂತ್ರವಾಗಿದೆ, ಹಾಗೆ ಜಾತ್ಯತೀತ ಭಾರತ ನಮಗೆ ಬೇಕೇ ಬೇಕು ಅಂತ ಬಯಸ್ತೀವಿ. ಆದ್ರೆ ಮುಸಲ್ಮಾನರನ್ನ ನೋಡಿದ್ರೆ ದಿನ ಬೆಳಗಾದ್ರೆ ಹಿಂದೂಗಳನ್ನ ಕಾಫೀರರು ಅಂತ ಕರೀತಾರೆ. ಈ ರೀತಿ ಅವತ್ತು ಅವ್ರು ಹೇಳಿದ್ರು. ಇದು ನಿಜ ಅಲ್ವಾ? ಈ ದೇಶ ಜಾತ್ಯತೀತ ರಾಷ್ಟ್ರ ಆಗಬೇಕು ಅಂತ ಹೇಳಿದ್ರೆ ಮೊದಲು ಮುಸಲ್ಮಾನರು ಮುಸ್ಲಿಮೇತರರನ್ನ ಕಾಫೀರರು ಅಂತ ಹೇಳುವಂಥದ್ದನ್ನ ಬಿಡಬೇಕು ಅಲ್ವಾ? ಭಾರತದಲ್ಲಿ ಮುಸಲ್ಮಾನನನ್ನ ಸೂಪರ್ ಸ್ಟಾರ್ ಮಾಡಿದ್ರೆ ಆತ ಅಮೀರ್ ಖಾನ್ ಹಾಗೆ ಹಿಂದೂ ಹೆಂಡತಿಯ ಪಕ್ಕದಲ್ಲಿ ಕೂತು ನನಗೆ ಭಾರತದಲ್ಲಿರೋದಕ್ಕೆ ತುಂಬಾ ಭಯ ಆಗತ್ತೆ ಅಂತ ಹೇಳ್ತಾನೆ. ಅದೇ ಏನಾದ್ರೂ ಒಬ್ಬ ಮುಸಲ್ಮಾನನನ್ನ ರಾಜ್ಯದ ಸಿಎಂ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಉಮರ್ ಅಬ್ದುಲ್ಲಾ, ಮೆಹಬೂಬಾ ಮುಫ್ತಿ ಅಂತವರನ್ನ ಮಾಡಿದ್ರೆ ನಮಗೆ ಸಪರೇಟ್ ದೇಶನೇ ಬೇಕು, ನಾವು ಭಾರತದ ಅಂಗನೇ ಅಲ್ಲ ಅಂತ ಹೇಳ್ತಾರೆ. ಅದೇ ಒಬ್ಬ ಮುಸಲ್ಮಾನನನ್ನ ಸಂಸದನನ್ನಾಗಿ ಮಾಡಿದ್ರೆ owaisi ಹೇಳಿದ ಹಾಗೆ 15 ನಿಮಿಷ ಪೊಲೀಸರನ್ನ ಸೈಡಿಗೆ ಕೂರಿಸಿ ನಾವು ಎಲ್ಲಾ ಹಿಂದೂಗಳ ತಲೆಯನ್ನ ತೆಗಿತೀವಿ ಅಂತ ಹೇಳ್ತಾನೆ. ಇನ್ನೇನಾದ್ರೂ ಮೇಯರ್ ಮಾಡಿದ್ರೆ ಫಿರ್ಹಾದ್ ಹಕೀಂ ಹಾಗೆ ಬಂಗಾಳದ ಗಲ್ಲಿಗಳನ್ನ ಮಿನಿ ಪಾಕಿಸ್ತಾನ್ ಮಾಡ್ತಾನೆ. MLA ಮಾಡಿದ್ರೆ ಅಮಾನತುಲ್ಲಾ ಖಾನ್ ಹಾಗೆ ಹಿಂದೂ ಮುಸಲ್ಮಾನರ ಮಧ್ಯೆ ಗಲಾಟೆಯನ್ನ ತಂದಿಡ್ತಾನೆ. ಇನ್ನು ಕಾರ್ಪೊರೇಟ್ ಮಾಡಿದ್ರೆ ತಾಹಿರ್ ಹುಸೇನ್ ಹಾಗೆ ದೆಹಲಿಯಲ್ಲಿ ಹಿಂದೂ ಮುಸಲ್ಮಾನರ ಗಲಭೆಯನ್ನ ಮಾಡಿಸ್ತಾನೆ. MBBS ಮಾಡಿದ್ರೆ afjal guru ರೀತಿಯಲ್ಲಿ ಭಾರತದ ಪಾರ್ಲಿಮೆಂಟ್ಗೆ ಬಾಂಬನ್ನ ಇಡ್ತಾನೆ. ಮೊದಲು ಇಂಥವರಿಗೆ ದುಡ್ಡನ್ನು ಕೊಟ್ಟು ಆಡಿಸ್ತಾ ಇದ್ದಾರಲ್ಲ, ಅಂಥವರನ್ನ ಮೊದಲು ಬರ್ಬಾದ್ ಮಾಡಬೇಕು. ಆಗ ಎಲ್ಲವೂ ಕೂಡ ಸರಿಯಾಗತ್ತೆ. ನೀವೇನಂತೀರಿ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.